ಈ ಘಟನೆಯಲ್ಲಿ ನೊಂದ ವ್ಯಕ್ತಿ ರಮೇಶ್ ಏನಿದ್ದಾರೆ, ಅವರು ಇವಾಗ ಮಾತಾಡ್ತಾರೆ.
ಬಂಧುಗಳೇ, ಏನು ಇವತ್ತಿನ ದಿನ ಈ ಪತ್ರಿಕಾ ಮಾಧ್ಯಮದ ಒಂದು ಪ್ರಸಾರವನ್ನು ನಾವು ಏನು ಇವತ್ತು ಮಾಡ್ತಾ ಇದ್ದೀವಿ ಅಂದರೆ, ಭಾನುವಾರ ಏನು ಚಿಂತಾಮಣಿ ತಾಲೂಕು ಮುಂಗಾನಹಳ್ಳಿ ಹೋಬಳಿಯಲ್ಲಿ ಮುಂಗಾನಹಳ್ಳಿ ಬಟ್ಲಲ್ಲಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿ ಬಂದಂಥ ಕೋಡಗಲ್ ಗ್ರಾಮದಲ್ಲಿ ಏನು ಘಟನೆ ನಡೆಯಿತು ಅನ್ನೋ ವಿಚಾರವನ್ನು ಸ್ಪಷ್ಟವಾಗಿ ನಾನು ತಿಳಿಸ್ತಾ ಇದ್ದೀನಿ. ಯಾಕೆಂದರೆ ಈ ಘಟನೆ ಬಗ್ಗೆ ಕೆಲವರು ಏನು ಜಾತಿ ರಾಜಕೀಯ ಮಾಡೋಕ್ಕೆ, ಜಾತಿ ಮೇಲೆ ಜಾತಿ ಎತ್ತಿಕಟ್ಟಕ್ಕೆ ಇದು ಹುನ್ನಾರವನ್ನು ಮಾಡ್ತಾ ಇದ್ದಾರೆ. ದಯವಿಟ್ಟು ಇದು ಆ ಥರ ಯಾವುದು ನಡೆದಿಲ್ಲ. ನಮಗೂ ಒಕ್ಕಲಿಗರಂದರೆ ತುಂಬ ಪ್ರೀತಿ ಇದೆ. 100ಕ್ಕೆ 99% ಒಕ್ಕಲಿಗರ ಜೊತೆಯಲ್ಲಿ ನಾವು ಇದ್ದೀವಿ, ಅವ್ರ ಜೊತೆಯಲ್ಲಿ ನಾವು ಇದ್ದೀವಿ, ನಮ್ಮ ಜೊತೆಯಲ್ಲಿ ಅವರು ಇದ್ದಾರೆ. ಕೆಲವರಷ್ಟೇ, ಕೆಲವರು ಒಕ್ಕಲಿಗರು ಜಾತಿ ರಾಜಕೀಯ ಮಾಡಿಕೊಂಡು ಅವರ ಜೀವನೋಪಯೋಗಕ್ಕೋಸ್ಕರ ಪ್ಲಾನ್ ಮಾಡಿ ಎತ್ತುಗಟ್ಟಿ ನನ್ನನ್ನು ಕೊಲೆ ಮಾಡೋಕ್ಕೆ ಸುಪಾರಿ ಮಾಡ್ತಾಯಿದ್ದಾರೆ. ಇದು ವಾಸ್ತವಾಂಶ. ನಾನು ನಡೆದಿರೋ ಘಟನೆಯನ್ನು ಸ್ಪಷ್ಟವಾಗಿ ಹೇಳ್ತೀನಿ. ದಯವಿಟ್ಟು ಎಲ್ಲ ಪತ್ರಿಕಾ ಮಿತ್ರರು ಸ್ಪಷ್ಟವಾಗಿ ಇದು ಮಾಡಬೇಕಂತ ತಮ್ಮಲ್ಲಿ ಮನವಿ ಮಾಡಿಕೊಡ್ತಾ ಇದ್ದೀನಿ. ಸ್ವಾಮಿ, ನಾನು ಹೇಳುವುದೇನೆಂದರೆ, ಭಾನುವಾರ 5:30 ಗಂಟೆಯಲ್ಲಿ ನಾನು ಮನೆಯಿಂದ ಆಚೆ ಕಡೆ ಬಂದೆ. ಅಷ್ಟೊತ್ತಿಗೆ ಸನ್ಮಾನ್ಯ ಗೌರವಾನ್ವಿತ ಕರ್ನಾಟಕ ರಾಜ್ಯದ ಸಚಿವರಾದಂಥ KH ಮುನಿಯಪ್ಪನವರ ಅಳಿಯ ಅಣ್ಣನ ಮಗಂದು ಮದುವೆ ಆಗಿತ್ತು. ಅದಕ್ಕೆ ಸುಮಾರು ಜನ ಬೀಗುರೋಟಕ್ಕೆ ಬಂದಿದ್ರಲ್ಲಿ. ನನ್ನನ್ನು ಮಾತಾಡೋಕ್ಕೆ ಒಂದು 5 ಜನ ಬಂದರು ಊಟ ಮಾಡ್ಕೊಂಡು. ಏನಪ್ಪ ಅಂದರೆ, ಊಟಕ್ಕೆ ಬಂದಿದ್ದೀವಣ್ಣ, ಇಲ್ಲಿ ಕರಿ ಹೇಳಿದರು ಅಂತ ಮಾತಾಡ್ತಾಯಿದ್ರು. ಅದನ್ನು ನಾನು ಸ್ಪಷ್ಟವಾಗಿ ನೀಟಾಗಿ ಅವ್ರು ಕೇಳ್ತಾ ಇದ್ದರೆ ಕೇಳ್ತಾ ಇದ್ದೆ ಅಷ್ಟೇ. ನಾನು ಈ ಥರ ನಿಂತ್ಕೊಂಡಿದ್ದೀನಿ. 5:30 5:15 ಗಂಟೆಯಲ್ಲಿ ಕರೆಕ್ಟಾಗಿ ಆಂಧ್ರದಿಂದ, ಅಂದರೆ ಆಂಧ್ರ ಕಡೆಯಿಂದ ಒಂದು ಟಾಟಾ ಏಸಿ ಬರುತ್ತೆ ಸರ್. ಅವರು ಓ ಅಂತ ಜೋರಾಗಿ ಬರ್ತಾಯಿದ್ರು. ಅದಕ್ಕೆ ನಾವು ಇನ್ನೂ ಸ್ವಲ್ಪ ದೂರ ಹೋದ್ವು. ಅವ್ರು ಕುಡಿದು ಬಿಟ್ಟಿದ್ದಾರೆ. ಏಕೆ ಯಾಕೆ ಬಂದು ನನ್ನ ಕೈಗೆಲ್ಲ ಪೆಟ್ಟಾಯಿತು, ಗುದ್ದುಬಿಟ್ರು ಅವರು. ನನಗೆ ಸುಮ್ಮನೆ ಸುಮ್ಮನೆ ಹೊಡೆಯೋದು ಅದು ಇದು ಅಂತ ಹೇಳ್ತಾರೆ. ಯಾರು ನಾವು ಹೊಡೆದಿಲ್ಲ ನೋಡಿ, ಇದು ಏಟಾಗಿರೋದು ಇದೆಲ್ಲ.
ಯಾವಾಗ ಗುದ್ದಿದ್ರು ಆವಾಗೆಲ್ಲ ಗಾಯಗಳಾಯಿತು, ರಕ್ತ ಗಾಯಗಳು. ತಕ್ಷಣ ಅಲ್ಲಿದ್ದವರು ಎತ್ತಿ ನಿಲ್ಲಿಸಿದರು. ಅಷ್ಟೊತ್ತಿಗೆ ನನ್ನ ಮಕ್ಕಳು ಮುಂದೆ ಇದ್ದರು. ಅವರು ಗುದ್ದುಕೊಂಡು ಹೋದಾಗ ಅವ್ರು ಬಂದು ಹೊರಟೋಗ್ತಾ ಇದ್ದರೆ ನಿಲ್ಲಿಸಿದ್ರು ಅಷ್ಟೇ, ನಿಲ್ಲಿಸಿದ್ರು. ನಿಲ್ಲಿಸಿದಾಗ ಅವನು ಏನಪ್ಪ ನಿನಗೆ ಬುದ್ಧಿ ಇಲ್ವಾ ಅಂತ ನನ್ನ ಮಕ್ಕಳು ಕೇಳಿದ್ರು. ಗುದ್ದುಕೊಂಡು ಬರ್ತಾ ಇದೀಯಾ, ನಿನ್ನ ಜ್ಞಾನ ಇಲ್ವಾ ಅಂತ ಕೇಳಿದಕ್ಕೋಸ್ಕರ ಇಳಿದ್ಬಿಟ್ಟು ಅವರು ಕುಡಿದು ಬಿಟ್ಟಿದ್ದಾರೆ, ಈಗ ಏನಾಗುತ್ತೆ ನಿಮ್ಮ ಕೈಯಲ್ಲಿ ಅಂದರು. ಆವಾಗ ಇವರು ಎರಡೇಟ ಅವರು ಎರಡೇಟ ಹಾಕ್ಕೊಂಡಿದ್ದಾರೆ. ಅಷ್ಟೊತ್ತಿಗೆ ನಾನು ಹೋದೆ, ಗಲಾಟೆಗಳು ಬೇಡಪ್ಪ, ಸುಮ್ಮನೆ ಯಾಕೆ ನೀನು ಹೊರಟೋಗಯ್ಯ ಅಂತೇಳಿ ಇವನು ಸಮಾಧಾನ ಮಾಡಿದೆ. ನಡೆದಿದ್ದು ಇದು ವಾಸ್ತವಾಂಶ. ನನಗೆ 4 ಜನ ಮಕ್ಕಳು, ನನ್ನ ಮಕ್ಕಳ ಸಾಕ್ಷ್ಯವಾಗಿ ಇದು ರಿಯಲ್ ಫ್ಯಾಕ್ಟ್. ಇದು ರಿಯಲ್ ಫ್ಯಾಕ್ಟು. ನಾವು ಯಾವುದೇ ಗಾಡಿ ನಿಲ್ಲಿಸ್ಬಿಟ್ಟು ಉದ್ದೇಶಪೂರ್ವಕವಾಗಿ ನೀವು ಎಲ್ಲಿ ಪೀಡ್ ಹಾಕ್ಕೊಂಡಿದ್ದಾರೋ ಅದು ಏಟ್ ತಂದಿದ್ದಾರೋ ನಮ್ಗೆ ಗೊತ್ತಿಲ್ಲ, ಯಾವ ಜಾತಿಯವರು ಅನ್ನೋದು ನಮ್ಗೆ ಗೊತ್ತಿಲ್ಲ. ನನಗೆ ಗುದ್ದಿದ್ರು, ನನ್ನ ಮಕ್ಕಳು ಎರಡೇಟ್ ಹಾಕಿದ್ರು, ಅವರು ಎರಡೇಟ್ ಹಾಕ್ಕೊಂಡಿದ್ರು. ಇದು ವಾಸ್ತವಾಂಶ. ಪೀಡ್ ಎತ್ಕೊಂಡು ಹೋಗ್ತಾ ಇದ್ದಾರೆ ಅನ್ನೋ ನನಗೆ ಗೊತ್ತಿಲ್ಲ. ಅವರು ನಾವು ಕೇಳಿಲ್ಲ, ಏನಿಲ್ಲ. ಅವ್ರ ಮೇಲೆ ಈಗಲೂ ಕೂಡ ನಾನು ಯಾವುದು ಕಂಪ್ಲೇಂಟ್ ಕೊಟ್ಟಿಲ್ಲ. ಯಾವ ನಾನು ಗುದ್ದಿರೋನ್ನ ಗಾಡಿ ಮೇಲಾಗಲಿ ಅವ್ರ ಮೇಲಾಗಲಿ ಕಂಪ್ಲೇಂಟ್ ನಾನು ಕೊಟ್ಟಿಲ್ಲ. ಇಬ್ಬರು ಕುಡಿದು ಬಿಟ್ಟಿದ್ರು, ಇಬ್ಬರು ಜೋರಾಗಿ ಮಾತಾಡಿದ್ರೆ ಗಲಾಟೆ ಮಾಡಿಕೊಂಡ್ರು ಅಷ್ಟೇ. ಇನ್ನೊಬ್ಬರು ಅವರು 3 ಜನ ಇದ್ದರು, ಒಬ್ಬರಿದ್ದರು ಪಾಪ, ಅವ್ರು ಏನು ಮಾತಾಡಲಿಲ್ಲ, ಅವ್ರನ್ನೇ ಹೊಡೆದಿರೋರು ಇಲ್ಲ. ಎರಡೇಟ್ ಹಾಕ್ಕೊಂಡಿದ್ದಾರೆ, ಮಚ್ಚು ಕಾಸ್ತುಗಳು ಅಂತ ಹೇಳಿದ್ದಾರೆ, ಯಾವುದಿಲ್ಲ. ಮಚ್ಚು ಲಾಂಗ ಅಂದರೆ ಏಟ್ ಹಾಕಿದ್ರೆ ಇರುತ್ತಾ, ಗಾಯಗಳಾಗಬೇಕು. ಸುಮ್ಮನೆ ಇದು ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಏನಂತ ಆ ಕಡೆಯಿಂದ ಪೀಡೆ ಹಾಕ್ಕೊಂಡು ಬರ್ತಾ ಇತ್ತು ಕೋಳಿ ಫಾರಮ್ಗೆ, ಎಲ್ಲೋಗ್ತಾ ಇದ್ರಿ ಅಂತ ನಾವು ನಿಲ್ಲಿಸಿ ಕೇಳಿದ್ವಂತೆ. ಮತ್ತೆ ಚಂದ್ರಾರೆಡ್ಡಿಗೆ ಅಂತ ಹೇಳಿದ್ರಂತೆ. ಚಂದ್ರಾರೆಡ್ಡಿ ಹಾಗಾದರೆ ಅವನು ನನ್ನ ವಿರೋಧಿ, ಆ ನನ್ನ ಮಗನಿಗೆ ಹಾಕ್ಕೊಂಡು ಹೋಗ್ತೀಯಾ ಅಂತ ನಾವು ದೌರ್ಜನ್ಯವಾಗಿ ಹೊಡೆದಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಸತ್ಯಕ್ಕೆ ಸುಳ್ಳು. ಯಾವುದೇ ಕಾರಣಕ್ಕೂ ನಾವು ಮಾತಾಡಿಲ್ಲ, ಕೇಳಿಲ್ಲ, ಅಡ್ಡಕಟ್ಟಿಲ್ಲ. ನನಗೆ ಯಾವಾಗ ಗುದ್ದಿದ್ರೋ ನಾನು ಬಿದ್ದೋದೆ. ಆವಾಗ ಕೆಲವರು ನನ್ನ ಎತ್ತಿದ್ರು, ನಾನೇನು ಒಂದು ಏಟ್ ಹಾಕಿಲ್ಲ. ನನ್ನ ಮಕ್ಕಳು ಅವರು ಜಗಳ ಬಿದ್ದಿದ್ರು. ನಾನೇ ಇಬ್ಬರನ್ನ ಇದು ಮಾಡಿ ಸಮಾಧಾನ ಮಾಡಿ ಕಳಿಸ್ಬಿಟ್ಟೆ. ಇಷ್ಟು ನಡೀತಿತ್ತು ರಿಯಲ್ ಫ್ಯಾಕ್ಟು. ಹಾಗೆ ಏನಾಯ್ತು ಅಂದರೆ 5 ನಿಮಿಷಕ್ಕೆ ಹೊರಟೋಯ್ತು. ಮತ್ತೆ ಕಾಲು ಗಂಟೆಗೆ ವಾಪಸ್ ಬಂತು ಅದೇ ಗಾಡಿನ. ಆ ಗಾಡಿಯಲ್ಲಿ ಒಬ್ಬರು ಗೋವಿಂದ ರೆಡ್ಡಿ ಅನ್ನೋರು ಊರಿನಿಂದ ನನಗೆ ಫೋನ್ ಹಾಕಿದ್ರು, ಅಣ್ಣ ರಮೇಶ್ ಅಣ್ಣ ಏನಾದರೂ ಗಲಾಟೆ ಆಯ್ತಾ ಅಂದರು. ಹಿಂಗಾಯ್ತು ಅಂತ ಈಗ ನಾನು ಹೇಳಿದ್ನ, ಅದು ಹೇಳಿದೆ, ಅವ್ರು ಸುಮ್ಮನೆ ಆಗಿಬಿಟ್ರು. ಮತ್ತೆ ಒಂದು 20 ನಿಮಿಷಕ್ಕೆ ಆ ಟೆಂಪೋನ್ನೇ ಕರ್ಕೊಂಡು ಬಂದು ಈ ಚಂದ್ರಾರೆಡ್ಡಿ ಅನ್ನೋರು ಕರ್ಕೊಂಡು ಬಂದರು. ಇವ್ರು ಫೋನುಗಳು ಮಾಡಿಕೊಂಡು ನಮ್ಮ ಮನೆ ದೂರ ಸ್ವಲ್ಪ ದೂರದಲ್ಲಿ ಎಲ್ಲರೂ ಗ್ಯಾಂಗ್ ಕಟ್ಕೊಂಡು ಅಲ್ಲಿ ನಿಂತ್ಕೊಂಡಿದ್ದಾರೆ. ಇವನ್ ಮಾತ್ರ ಕರ್ಕೊಂಡೋಗಿ ಟೆಂಪೋನ್ನ ಪಾಸ್ ಮಾಡಿಸಿ ಮತ್ತೆ ವಾಪಸ್ ಬಂದುಬಿಟ್ರು. ನಾನು ಆವಾಗ ತಗಲಿರೋದಕ್ಕೆ ಮದ್ದಿಟ್ಕೊಳ್ತಾ ಇದ್ದೀನಿ ಕೂತ್ಕೊಂಡು. ನಮ್ಗೇನು ಸಂಬಂಧಪ್ಪ, ಚಂದ್ರಾರೆಡ್ಡಿ ಆಗಲಿ ಹೋಗಲಿ ಯಾರಾದರೂ ಹೋಗಲಿ ನಮಗೇನು ಸಂಬಂಧ ಅಂತ ನಾವು ಸುಮ್ಮನೆ ಇದ್ದೀವಿ. ಒಂದು 2 ನಿಮಿಷ ಹಿಂಗೆ ಹೋಗಿದ್ದೆ, ತಕ್ಕಂತ ಎಲ್ಲ 15 ಜನ ಗಾಡಿಗಳಲ್ಲಿ ಬಂದಿದ್ದೆ. ನನ್ನ ಮಗನೇ ಬಾರ, ನನ್ನ ಮಗನೇ ನೀನು ಟೆಂಪೋ ನಿಲ್ಸಾಕೆ ಹೊಡೆದಿತ್ತು ಅಂತ ಬಂದ್ಬಿಟ್ಟು.
ನಾನು ಹೇಳ್ತಾ ಇದ್ದೀನಿ, ನೋಡಪ್ಪ, ನಾವೇನು ಹೊಡೆದಿಲ್ಲ, ನಡೆದಿರೋದು ಇದು ರಿಯಲ್ ಫ್ಯಾಕ್ಟು. ಮಾತುಗಳು ನಿಧಾನವಾಗಿ ಮಾತಾಡಿ ಅಂದರೆ ಬಾಯಿ ಬಂದಾಗೆಲ್ಲ ಮಾತಾಡಿಬಿಟ್ರು. ಅಲ್ಲಿದ್ದವರೆಲ್ಲ ಸಮಾಧಾನ ಪಡಿಸಿ ಇದು ಮಾಡಿದ್ರು. ಏನು ಮಾತೆತ್ತರೆ ಜಾತಿ ಬಗ್ಗೆ ಬೈಯೋದು ಅವರೇ, ಲಾಂಗ್ ತೋರಿಸೋರು ಅವರೇ, ರ್ಯಾಡ್ ತೋರಿಸೋದು ಅವರೇ, ಏನು ಸೂರಿ ತೋರಿಸ್ತಾರೆ. ನಾವು ಅದು ನಮ್ಮ ಮನೆ ಹತ್ರ ಬಂದು ನಮ್ಮ ಅಟ್ಯಾಕ್ ಮಾಡೋಕ್ಕೆ ಬಂದರೆ ನಾವು ಏನು ಮಾಡ್ಬೇಕು ಹೇಳಿ? ಎಲ್ಲ ಅಲ್ಲಿದ್ದಾರೆ ಜನನೂ. ಆವಾಗ ಎಲ್ಲರೂ ಸಮಾಧಾನ ಪಡಿಸಿ ಉಗಿದು ಕಳಿಸ್ಬಿಟ್ರು. ನಡೆದಿತ್ತು ಇದು ವಾಸ್ತವಾಂಶ. ಮತ್ತೆ ಏನಾಯ್ತಂದರೆ ನೈಟು 12 ಗಂಟೆ, 12 ಅಲ್ಲ 11:15 ಗಂಟೆಯಲ್ಲಿ ಇವರು ರಾಯಪಲ್ಯವ್ರನ್ನ ಮತ್ತು ಸ್ವಾಂಕುಲಲ್ಲಿ ಅವ್ರನ್ನ, ಕೋಡ್ಗಲ್ ಅವರು, ಬಟ್ಲಲ್ಲಿ ಅವರು, ಸೀಮಲಗೊಟ್ಟವರು, ಇವ್ರ ಗ್ರಾಮಸ್ಥರನ್ನ ಯೂತ್ನನ್ನು ಎಲ್ಲರೂ ಸುಮಾರು 100 ಜನ ಕರೆಸ್ಕೊಂಡಿದ್ದಾರೆ. 100 ಜನ ಕರೆಸ್ಕೊಂಡು ನಮ್ಮ ಮನೆಗೆ ನುಗ್ಗಬೇಕಂತ ನೈಟು ಪ್ಲಾನ್ ಮಾಡ್ಕೊಂಡಿದ್ದಾರೆ. ಇದಕ್ಕೆಲ್ಲ ಕೋಪ್ರೇಟ್ ಎಲ್ಲ ಮಾಡಿರೋರು ಏನು ಸ್ಟೇಟ್ಮೆಂಟ್ ಕೊಟ್ಟರು, ಸ್ವಾಮಿಗಳಲ್ಲಿ ಇದು ವೆಂಕಟರಮಣಪ್ಪ ಅನ್ನೋರು, ಮತ್ತು ಇಸ್ಕೂಲ್ ಸುಬ್ಬಾರೆಡ್ಡಿ ಅನ್ನೋರು, ಮಾದಮಂಗಲ ಚಂದ್ರಪ್ಪ, ರಾವುಟಲ್ ರಘುನಾಥ್ ರೆಡ್ಡಿ, ಬಟ್ಲಲ್ಲಿ ಸತ್ತಿ, ಮತ್ತು ಭಾಸ್ಕರ್ ರೆಡ್ಡಿ, ಭಯಾರೆಡ್ಡಿ, ಚೌಡರೆಡ್ಡಿ, ಮಂಜುನಾಥ್ ರೆಡ್ಡಿ ಏನಿದ್ದಾರೆ ಇವರೆಲ್ಲ ಪ್ಲಾನ್ ಮಾಡಿಕೊಂಡು ಜಾತಿ ಒಂದು ಇದರಿಂದ ಏನೋ ಅವ್ರ ಒಕ್ಕಲಿಗರಂತೆ ನಮ್ಗೆ ಗೊತ್ತಿಲ್ಲ, ಏನೋ ನಮ್ಮ ಮಕ್ಕಳು ಅವರು ಜಗಳ ಬಿದ್ದಿದ್ರು. ಯಾವುದೇ ಗಾಡಿ ಬರುವಾಗ ಯಾವ ಜಾತಿ ಈ ಜಾತಿ ಅಂತ ಕೇಳ್ತಾರೆ. ಆಕ್ಸಿಡೆಂಟ್ ಆದರೆ ಅನ್ಎಕ್ಸ್ಪೆಕ್ಟಾಗಿ ಆದರೆ ಇವರು ಮನಸ್ಸಲ್ಲಿ ಇಟ್ಕೊಂಡು ಈ ಥರ ಮಾಡಿದ್ದಾರೆ. ನೈಟೆಲ್ಲ ಸೇರಿಬಿಟ್ಟು ನೈಟೇ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ ನಮ್ಮ ಮೇಲೆ. ಅದು NCRಗೆ ಕೊಟ್ಟಿದ್ದಾರೆ. ಯಾರು ಇವರು ಸೀಮಲಗೊಟ್ಟ ಇವ್ರು ಕೊಟ್ಟಿರೋದು ಕಂಪ್ಲೇಂಟು. ಮತ್ತು ಆ ಕಂಪ್ಲೇಂಟು ಬೆಳಗ್ಗೆ ನಮ್ಗೆ ಗೊತ್ತಾಗಿತ್ತು ಈ ಥರ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ. ನಾನು ಇನ್ನು ಕಂಪ್ಲೇಂಟ್ ಕೊಟ್ಟಿದ್ದಾರಲ್ಲ, ಕಾನೂನು ಚೌಕಟ್ಟಲ್ಲಿ ಏನು ನಡೀತಿದೆ ಅದನ್ನು ನಾನು ಒಂದು ಕಂಪ್ಲೇಂಟ್ ಬರೆದು ಬೆಳಗ್ಗೆ ನಾನು ಕೊಟ್ಟೆ. ಅವರು ರಾತ್ರಿ ಹೊತ್ತು ಏನು ಮಾಡಿದ್ದಾರೆ ಅಂದರೆ ನುಗ್ಗಕ್ಕೆ ಎಲ್ಲ ಪ್ಲಾನ್ ಮಾಡಿ ಎಲ್ಲ ಸೇರಿಕೊಂಡು ಕಂಪ್ಲೇಂಟ್ ಕೊಟ್ಬಿಟ್ಟು ಮತ್ತೆ ಕೋಳಿ ಫಾರಮಲ್ಲಿ ಸೇರಿಬಿಟ್ಟು ಕುಡಿದು ಎಲ್ಲ ಕುಪ್ಪಳಿಸ್ಕೊಂಡು ಎಲ್ಲ ಎರಡು ಕಾರುಗಳು 15-20 ವೆಹಿಕಲಲ್ಲಿ ಬಂದು ಲಾಂಗುಗಳು ಮಚ್ಚುಗಳು ಎತ್ಕೊಂಡು ಬಂದು ನಮ್ಮ ಮನೆ ನುಗ್ಗಕ್ಕೆ ಟ್ರೈ ಮಾಡಿದ್ರು. ನಾವು ಯಾರೂ ಬಾಗಿಲು ತೆಗಿಲಿಲ್ಲ, ಯಾರೂ ಕೂಡ ಬಾಗಿಲು ತೆಗಿಲಿಲ್ಲ. ಯಾರೋ ನನ್ನ ಮಗನೇ 4-5 ಸಾರಿ ನೀವು ತಪ್ಪಿಸ್ಕೊಂಡಿದ್ದೀಯಾ, ಈ ಬಾರಿ ನಿನ್ನ ಯಾವುದೇ ಕಾರಣಕ್ಕೆ ಇಡಲ್ಲ, ನಿಮ್ಮ ಕುಟುಂಬನ ನಾಶ ಮಾಡ್ತೀವಿ ಪೆಟ್ರೋಲ್ ಹಾಕಿ ಅಂತ ಕೂಗಾಡ್ತಾಯಿದ್ರು. ನಾವೇನು ಆಚೆ ಕಡೆ ಬರೋಣ ಅಂದರೆ ನಮ್ಮ ಮನೆಯಲ್ಲಿ ಡೆಲಿವರ್ ಆಗಿರುವ ಮಗು ಇದ್ದಾರೆ, ಗರ್ಭಿಣಿ ಇರುವ ಹೆಣ್ಣು ಮಗು ಇದೆ, ಮತ್ತು ಹೆಣ್ಣು ಮಕ್ಕಳೆಲ್ಲ ಇದ್ದಾರೆ, ಯಾರೂ ತೆಯ್ಯೋಕ್ಕೆ ನಮ್ಮನ್ನು ಬಿಡಲಿಲ್ಲ. ಆವಾಗ ಮೇಲೆ ಇದ್ದ ನಮ್ಮ ಹುಡುಗರು ಕೆಲವರು ನೋಡಿಕೊಂಡು ಅಲ್ಲಿ ಇದ್ದವರು ಅಲ್ಲೇ ಇದ್ದರು 4-5 ಜನ. ಅವರು ರೂಮ್ಗಳಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದರೆ ಲಾಂಗುಗಳು ಮಚ್ಚುಗಳು ಎತ್ಕೊಂಡು ಮನೆ ಎಲ್ಲ ಸುತ್ತಾರೆ, ಮನೆ ಗ್ಲಾಸ್ ಎಲ್ಲ ಹೊಡೆದಾಕ್ಬಿಟ್ಟಿದ್ದಾರೆ. ನಾವು ಬರಲಿಲ್ಲ ಆಚೆ ಕಡೆ. ಬಂದಿದ್ದರೆ ಡೆಫಿನೆಟ್ಟಾಗಿ ನಮ್ಮನ್ನು ಎಲ್ಲರನ್ನೂ ಸಾಯಿಸ್ಬಿಡ್ತಾಯಿದ್ರು. ಇದು ಜಾತಿ ಪಿತೂರು ಮಾಡ್ತಾಯಿದ್ದಾರೆ ಅಷ್ಟೇ. ಯಾವುದೇ ಕಾರಣಕ್ಕೂ ಅವ್ರಿಗೇನಂದರೆ ನಾವು SC ST ಅವ್ರಿಗೆ, ಮೈನಾರಿಟಿ ಬ್ಯಾಕ್ವರ್ಡ್ ಕ್ಯಾಸ್ಟ್ ಅವ್ರು ಬಡವರು ಇರ್ತಾರಲ್ಲ, ಎಲ್ಲ ಒಕ್ಕಲಿಗರಲ್ಲೂ ಬಡವರು ಇದ್ದಾರೆ, ಅವ್ರಿಗೂ ನಾವು ಸಪೋರ್ಟ್ ಮಾಡ್ತೀವಿ. ಏನೇ ಮಾಡಿ ಈ ಮುಗಿಸಿದ್ರೆ ನಮ್ಗೆ ಅಡ್ಡ ಇರಲ್ಲ ಅನ್ನೋ ಒಂದು ದುರುದ್ದೇಶ ತಪ್ಪಿದ್ರೆ ಅವ್ರಿಗೆ ಬೇರೆ ಏನಿಲ್ಲ. ಅವ್ರಿಗೆ ರಾಜಕೀಯ ಅಲ್ಲ, ಈಗ ಅವ್ರಿಗೆ ಜಾತಿ ಮುಖ್ಯ. ಅವ್ರಿಗೆ ಜಾತಿಯಿಂದ ಹಿಂಗೆ ಇವನ್ನೇನೇ ಮಾಡಿ ಮಟ್ಟ ಹಾಕಬೇಕು, ಇಲ್ಲ ಇವನು ಎಲ್ಲ SC ST ಅವ್ರಿಗೆ ಸಪೋರ್ಟ್ ಬರ್ತಾನೆ, ಯಾವ ಊರಲ್ಲಿ ಇವನಿಲ್ಲ ಅಂದರೆ ಯಾರೂ ಬಾಲ ಬಿಚ್ಚಲ್ಲ ಅನ್ನೋದು ಒಂದು ದುರುದ್ದೇಶ ಬಿಟ್ಟರೆ ಏನಿಲ್ಲ. ಈ ಒಕ್ಕಲಿಗರಂದರೆ ಯಾರು ಎಲ್ಲರೂ ಅಲ್ಲ. ಏನು ಇವರು ಮುಂಗಾನಲ್ಲಿ ಹೋಬಳಿಯಲ್ಲಿ ಕೆಲವು ಲೀಡರ್ಸು ಏನು ನಮ್ಮನ್ನು ಸಾಯಿಸ್ಬೇಕು ಪಿತೂರು ಮಾಡ್ತಾ ಇದ್ದಾರೆ ಅಂದರೆ ಅವರೇ ಮೊದಲಿಂದ ಸುಮಾರು ಬಿಲ್ಲಾನ್. ಈಗ ಹೇಳ್ಬೇಕಾದ್ರೆ ಒಂದು ಮಾತು ಹೇಳಬೇಕು ಅಂದರೆ ಹೇಳ್ತೀನಿ ನಾನು, ಒಕ್ಕಲಿಗರು ನಾವೇನು ತಪ್ಪು ಮಾಡಿಲ್ಲ ಅಂತ ಅವ್ರು ಹೇಳ್ತಾರೆ ಕೆಲವರು ಅಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿರೋರು. ಬಿಲ್ಲಾಂಡ್ಲಲ್ಲಿ ಗಲಾಟೆಯಲ್ಲಿ ಇನ್ಸಿಡೆಂಟಲ್ಲಿ ಪೊಲೀಸರನ್ನು ಸಾಯಿಸಿದ್ದು ಯಾರು? ಒಕ್ಕಲಿಗರು ಸಾಯಿಸಿದ್ದು. ಕಮ್ಮಲಲ್ಲಿ ಇನ್ಸಿಡೆಂಟಲ್ಲಿ ದಲಿತರನ್ನು ಸಾಯಿಸಿದ್ದು ಯಾರು? ಒಕ್ಕಲಿಗರು. ಸ್ವಾಂಕ್ಲಲ್ಲಿ ಇನ್ಸಿಡೆಂಟಲ್ಲಿ ಸಾಯಿಸಿದ್ದು ಯಾರು? ಒಕ್ಕಲಿಗರನ್ನೇ ಒಕ್ಕಲಿಗರೇ ಸಾಯಿಸ್ಕೊಂಡ್ರು. ಈಗ ಇರ್ಗಂಪಲ್ಲಿ ಇನ್ಸಿಡೆಂಟಲ್ಲಿ ನಾಗರಾಜ್ ಅವರ ಅಣ್ಣನ ಸಾಯಿಸಿದ್ದು ಯಾರು? ಒಕ್ಕಲಿಗರು. ದೇವಪಲ್ಲಿ ಇನ್ಸಿಡೆಂಟಲ್ಲಿ ಕಾಲುಗಳು ಮುರಿದಾಕಿದ್ಯಾರು? ಒಕ್ಕಲಿಗರು. ಈಗ ಎಂಟರ್ಟೈನ್ ಕೋಟಿ ವಿಚಾರದ ಇದರಲ್ಲಿ ಇವ್ರನ್ನ ಸಾಯಿಸಿದ್ದು ಕಾನ್ಪರೇಟ್ ಅವ್ರ ಶಿಷ್ಯರೇ ಸಾಯಿಸಿದ್ದು, ರಾಘವೇಂದ್ರನ್ನ ಸಾಯಿಸಿದ್ದು ಅವರೇ. ಎಲ್ಲರೂ ಒಕ್ಕಲಿಗರೇ ಮರ್ಡರ್ ಮಾಡ್ತಾ ಇರೋದು. ಯಾರು ಬಲಿಯಾಗಿರೋದು? SC STಗಳು, SC STಗಳು ಬಲಿಯಾಗಿರೋದು. ನಾನು ರೌಡಿ ಸೀಟ್ರು ಅಂತ ಹೇಳ್ತಾರೆ ಅವರು. ಪಾಪ ನಮ್ಮ ಕಾರ್ಪೊರೇಟ್ ಸಾಹೇಬರು ಅವರಿಗೆ ಒಂದು ನಮಸ್ಕಾರ ಮಾಡ್ತೀನಿ ದಯವಿಟ್ಟು. ಅವ್ರು ಹೇಳ್ತಾರೆ ಅವನು ಯೋಗ್ಯ ಅಲ್ಲ, ಅಯೋಗ್ಯ, ದೇಶದ್ರೋಹಿ ಅಂತ ಹೇಳ್ತಾರೆ. ಏನು 15 ಪೊಲೀಸ್ ಸ್ಟೇಷನಲ್ಲಿ ಅವನು ಕಂಪ್ಲೇಂಟ್ ಕೊಡಿಸಿ ರೋಲ್ ಕಾಲ್ ಮಾಡೋಕ್ಕೆ ಒಬ್ಬರು ನೆತ್ಕಟ್ಟಿ ಕಂಪ್ಲೇಂಟ್ ಕೊಡಿಸ್ತಾನೆ, ಮತ್ತು ರೋಲ್ ಕಾಲ್ ಮಾಡಿಕೊಂಡು ರಾಜಿ ಮಾಡಿಸ್ತಾನೆ ಅಂತ ಹೇಳ್ತಾರೆ. 15-20 ಸ್ಟೇಷನ್ ಬೇಡ, ಉದಾಹರಣೆಗೆ ಬಟ್ಲಲ್ಲಿ ಸ್ಟೇಷನ್ ನಮ್ಮ ಲಿಮಿಟೇ ತಗೊಳ್ಳೋಣ. ನಾನು ಯಾವುದೇ ಕಾರಣಕ್ಕೂ ಯಾವ ರಾಜಿ ಮಾಡಿಸಿಲ್ಲ, ಕಂಪ್ಲೇಂಟು ಕೊಡಿಸಿಲ್ಲ. ಇನ್ಸ್ಟೆಂಟ್ ಆದರೆ ಕಂಪ್ಲೇಂಟ್ ಕೊಡಿಸಿದ್ದೀವಿ, ಕೇಸ್ ಮಾಡಿಸಿದ್ದೀವಿ. ಉದಾಹರಣೆಗೆ ಅಟ್ರಾಸಿಟಿ ಕೇಸು ಏನು ಇದು ಮಾದಮಂಗಲದಲ್ಲಿ ಮಾದಿಗೆ ನಾಮ್ತಿ ಜಮೀನು ಮುನಿಷ ಮರಗಳಿದೆ. ಅಂಥ ಜಮೀನಲ್ಲಿ ಚಂದ್ರಾರೆಡ್ಡಿ ಅನ್ನೋರು ಪಾಣಿಯಲ್ಲಿ ಹೆಸರು ಸೇರಿಸ್ಬಿಟ್ಟಿದ್ದಾರೆ. ಅವ್ರ ಮನೆಯಲ್ಲೇ ಕೆಲಸ ಮಾಡ್ತಾ ಇರೋರು, ಅವ್ರ ಮನೆಯಲ್ಲೇ ಸಗಣಿ ಎತ್ತವರು, ಅವ್ರದ್ದೇ ಜಮೀನು ಏನೋ ಮಾಡಿ ಹೆಸರು ಸೇರಿಸ್ಬಿಟ್ಟಿದ್ದಾರೆ. ರಿಜಿಸ್ಟ್ರ್ ಇಲ್ಲ, ಏನಿಲ್ಲ. ಈಗ ಅವರು APMCನೋ ಏನೋ ಸೊಸೈಟಿ ಇವರು ಪ್ರೆಸಿಡೆಂಟ್ ಆಗಿದ್ದರು, ಮಾಜಿ ಅಧ್ಯಕ್ಷರಾಗಿದ್ದರು. ಈ ಥರ 4-0 ಮಾಡಿ ಅಲ್ಲಿ ಜಮೀನು ಹೆಸರು ಸೇರಿಸಿದ್ದಾರೆ ಪಾಣಿಯಲ್ಲಿ. ಅವ್ರಿಗೆ ಯಾವ ಥರ ಆಗಿದೆ ಮುಟೇಷನ್ ಎತ್ಕೊಂಡು ಬಂದರೆ ಅಂದರೆ ಎತ್ಕೊಂಡು ಬರಲ್ಲ ಅವರು.
ಹುಣಸೆ ಮರಕ್ಕೆ ಇವರು ಈಗಲೂ ನಮ್ಮವರೇ ಹೊಡ್ಕೊಳ್ತಾ ಇದ್ದಾರೆ, ಉಳುಮೆ ಮಾಡ್ತಾ ಇದ್ದೀವಿ, ನಮ್ಮ ದಲಿತರೇ ಇದ್ದಾರೆ. ಆದರೆ ಇವರು ಹೋಗಿ ಗಲಾಟೆ ಮಾಡ್ತಾರೆ. ಅಣ್ಣ ಈಗ ಗಲಾಟೆ ಬೇಡ, ಏನಿದೆ ನಿಮ್ಮನ್ನ ಯಾರು ಮಾಡಿಕೊಟ್ಟು ಎತ್ಕೊಂಡು ಯಾರು ಮಾಡಿಕೊಟ್ಟಿದ್ದಾರೆ ಅದಕ್ಕೆ ಎತ್ಕೊಂಡು ಬನ್ನಿ ಅಂತ ಕೇಳಿದ್ರೆ ಮುಟೇಷನ್ನು 4 ವರ್ಷದಿಂದ ಹೊಡ್ಕೊಳ್ಳೋಕೆ ಹೋದರೆ ಇವ್ರು ಬಂದು ಗಲಾಟೆ ಮಾಡಿ ಹೊಡೆದಿದ್ರು. ಆ ವಿಚಾರದಲ್ಲಿ ಅಟ್ರಾಸಿಟಿ ಆಗಿದೆ ಸರ್. ಇದು ತಪ್ಪಾ? ಬಡವರ ಜಮೀನನ್ನ ಉದ್ದೇಶಪೂರ್ವಕವಾಗಿ ಪಾಣಿಯಲ್ಲಿ ಇವು ಅವ್ರ ಹೆಸರು ಸೇರಿಸ್ಕೊಂಡು ಜಮೀನು ಹೊಡ್ಕೊಂಡ್ರೆ ಅದು ಪ್ರಶ್ನೆ ಮಾಡಿದ್ರೆ ತಪ್ಪಾ? ಇದೊಂದು. ನಾನು ಆರ್ಗನೈಸೇಷನ್ಲಿ ನಮ್ಮ ಶಿವಣ್ಣವರಿದ್ದರು, ನಾನು ಹೋಬ್ಳಿ ಕನ್ವೀನರ್ ಕೆಲಸ ಮಾಡ್ತಾಯಿದ್ದೀನಿ, ಅಲ್ಲಿ ಸಂಘಟನೆ ಮಾಡ್ತಾಯಿದ್ದೆವು. ಸಿಂತಪಲ್ಲಿಯಲ್ಲಿ ರಮೇಶ್ ಅಂತ ಹುಡುಗ ನಾನು ಗಾಡಿಯಲ್ಲಿ ಹೋಗ್ತಾ ಇದ್ದರೆ ಆ ಮಚ್ಚೆತ್ಕೊಂಡು ಬಂದು ಅಡ್ಡ ಬಂದು ನಾನು ಕೊಲೆ ಮಾಡೋಕ್ಕೆ ಬಂದ. ಆ ಇದರಲ್ಲಿ ಕಂಚರ್ಲಲ್ಲಿ ಪೊಲೀಸ್ ಸ್ಟೇಷನ್ ಲಿಮಿಟ್ ಇತ್ತು ಆವಾಗ ಕೇಸ್ ಆಗಿದೆ ಸರ್ ಅಟ್ರಾಸಿಟಿ. ಅದು ಆದಮೇಲೆ ನಮ್ಮ ಕೋಡ್ಗಲಲ್ಲಿ ನಮ್ಮ ಚಂದ್ರಶೇಖರ್ ರೆಡ್ಡಿ ನಮ್ಮೂರವರೇ, ಅವರು ಉದ್ದೇಶಪೂರ್ವಕವಾಗಿ ಪಾರ್ಟಿಸಮ್ ಇಟ್ಟುಕೊಂಡು ಜಮೀನು ವಿವಾದಗಳು ಅವ್ರಿಗೂ ನಮಗಿದೆ, ಆ ಇದು ಇಟ್ಕೊಂಡು ನನ್ನ ರ್ಯಾಡಿಂದ ಮೂತಿ ಕೊಡ್ದಿರೋ ಅಲ್ಲೂ ಮುರಿದೋಗಿತ್ತು. ಅದರಲ್ಲಿ ಅಟ್ರಾಸಿಟಿ ಆಗಿದೆ. ನಾನೇನು ಹೊಡೆದಿಲ್ಲ, ನನ್ನ ಗನ್ಮ್ಯಾನ್ ನನ್ನ ಜೊತೆಲಿ ಇದ್ದರೂ ಕೂಡ ನಾನು ಹೊಡೆದ್ರು. ಇದು ಈ ಥರ ಆಗಿದೆ. ಇನ್ನೇನು ಎಲ್ಲಿ ಅಟ್ರಾಸಿಟಿ ನಾನು ಯಾರ ಮೇಲೆ ಮಾಡಿಲ್ಲ, ಯಾರ ಹತ್ರ ದುಡ್ಡು ತಗೊಂಡಿಲ್ಲ. ಅವ್ರು ಹೇಳ್ತಾರಲ್ಲ, ಒಬ್ಬರ ಹತ್ರ ನಾನು ಕೇಸ್ ಕೊಟ್ಟು ಕಮಿಷನು ಇಲ್ದಿದ್ರೆ ದುಡ್ಡು ತಗೊಂಡಿದ್ದು ಒಂದು ಹೇಳಿ ಅವರು, ಅವ್ರ ಕಾಲ್ಗೆ 100,000 ನಾನು ದುಡ್ಡು ಬಿಡ್ತೀನಿ. ನಾನು ಯಾರೇ ಒಕ್ಕಲಿಗರಿಗೆ ಏನಾದ್ರು ತೊಂದರೆ ಮಾಡಿದರೆ ಅವ್ರು ಹೇಳಿ ಅವ್ರ ಕಾಲ್ಗೆ 20,000 ದುಡ್ತೀನಿ. ಇದು ಉದ್ದೇಶ ಏನಂದರೆ, ಎಲ್ಲಾದರೂ SC ST ಅವ್ರಿಗೆ ಬಡವರಿಗೆ ಏನಾದ್ರು ತೊಂದರೆ ಆದರೆ ನಾವು ಹೋಗಿ ಪ್ರಶ್ನೆ ಮಾಡ್ತೀವಿ. ನಾವು ಪ್ರಶ್ನೆ ಮಾಡ್ತೀವಿ. ಪ್ರಶ್ನೆ ಮಾಡಿದ್ದಕ್ಕೆ ಇವನು ಸರಿ ಇಲ್ಲ, ಈ ನನ್ನ ಮಗನ ಸಾಯಿಸಬೇಕು ಅಂತ ಅವರು ದೌರ್ಜನ್ಯ ಮಾಡ್ತಾಯಿದ್ರೆ ನಾವೇನು ಮಾಡಬೇಕು? ಈಗ ನಾವೇನಾದರೂ ಮಾಡಿದ್ದೀವ? ಅವನು ಬಂದು ಅವನೇ ಗುದ್ದಿದ್ದು, ಜಗಳ ಮಾಡ್ಕೊಂಡಿದ್ದು ಅವನೇ, ಅವನು ಕಳಿಸ್ಬಿಟ್ಟಿದ್ದು, ನಮ್ದೇನು ಪ್ರಾಬ್ಲಮ್ಮೇ ಇಲ್ಲ. ಇವ್ರ ಉದ್ದೇಶ ಬಗ್ಗೆ ಗ್ಯಾಂಗ್ ಕಟ್ಕೊಂಡು ಬಂದು ನಮ್ಮ ಮೇಲೆ ಅಟ್ಯಾಕ್ ಮಾಡಕ್ಕೆ ಬಂದರು. ಇಷ್ಟೆಲ್ಲ ನಡೆದಿದ್ದು ವಾಸ್ತವಾಂಶ ಇದು. ನಮ್ಮ ಕಾನ್ಪರೇಟ್ ಅವ್ರು ಮಾತಾಡ್ತಾರೆ. ಏನು ಮಾತಾಡ್ತಾರೆ ಅಂದರೆ ಅವರು, ಅವನು ಒಬ್ಬ ರೌಡಿ ಸೀಟ್ರು ಅಂತ. ರೌಡಿ ಸೀಟ್ರ್ ಅನ್ನೋಕ್ಕೆ ಇಷ್ಟು ತನಕ ನನಗೆ ಗೊತ್ತೇ ಇಲ್ಲ, ಯಾವುದು ನೋಟಿಸೇ ಕೊಟ್ಟಿಲ್ಲ ನನಗೆ, ಯಾವುದು ನೋಟಿಸೇ ಕೊಟ್ಟಿಲ್ಲ. ರೌಡಿ ಸೀಟ್ರ್ ಅನ್ನೋಕ್ಕೆ ಅವ್ರು ಹೇಳ್ತಾರೆ ರೌಡಿ ಸೀಟ್ರು ಅಂತ, ಅವ್ರ ಪಕ್ಕದಲ್ಲಿ ರೌಡಿ ಸೀಟ್ರ್ ಆಗಿರೋದು ಅವ್ರ ಪಕ್ಕದಲ್ಲೇ ಇದ್ದಾರೆ ಅವರು. ರೌಡಿ ಒಬ್ಬರಲ್ಲ, ಜಾಸ್ತಿ ಜನ ಇದ್ದಾರೆ ಅವ್ರ ಪಕ್ಕದಲ್ಲೇ. ಎಷ್ಟು ಮರ್ಡರ್ ಕೇಸ್ಗಳಾಗಿದೆ ಅವ್ರ ಮೇಲೆ, ಎಲ್ಲ ಅವ್ರ ಪಕ್ಕದಲ್ಲೇ ಇದ್ದಾರೆ. ರೌಡಿ ಸೀಟ್ರಿಗೆ ಮತ್ತು ಮರ್ಡರ್ ಮಾಡಿರೋರಿಗೆ, ಮರಳು ದಂಧೆಯವ್ರಿಗೆ, ಏನು ರಿಯಲ್ ಎಸ್ಟೇಟ್ ಮಾಡೋರಿಗೆ ಎಲ್ಲ ಕೋಪ್ರೇಟ್ ಮಾಡಿರೋದು ಕಾನ್ಪರೇಟ್ ಅವರೇ, SI ಕಾನ್ಪರೇಟ್ ಅವರೇ. ನಾವೇನು ಮಾಡಿಲ್ಲ. ಯಾಕೆಂದರೆ 30 ವರ್ಷ ಅವರು ಪಾಪ ಸರ್ಕಾರ ಇದರಲ್ಲಿ ಕೆಲಸ ಮಾಡಿದ್ದಾರೆ. ಏನೋ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ DYSP ಆಗಿ ಆ ಪ್ರಬಲವಾದ ಒಂದು ಪವರ್ನ ಯೂಸ್ ಮಾಡಿ ಅವ್ರ ಜನಾಂಗಕ್ಕೆ ಗೂಂಡಾಗಿರಿ ಮಾಡುವವ್ರಿಗೆ ಸಪೋರ್ಟ್ ಮಾಡಿದ್ದಾರೆ ಹೊರತು ಯಾರು ಬಡ ರೈತರಿಗೂ ಒಕ್ಕಲಿಗರಿಗಾಗಲಿ ಬೇರೆಯವ್ರಿಗೆ ಮಾಡಿಲ್ಲ ಅವರು. ಅವ್ರು ಹೇಳ್ಕೊಂಡ ಮೇಲೆ ಜಾತಿ ಎತ್ಕಟ್ಟೆ. ಈಗ ಅವರು ಇನ್ನೊಂದು ಮಾತು ಹೇಳ್ತಾರೆ, ಏನಂತಂದರೆ DSS ಅವರು ಎಲ್ಲರೂ ಅಲ್ಲ, ಎಲ್ಲರೂ ಅಲ್ಲ, ಕೋಡಿಗಲ್ ರಮೇಶ್ ಒಬ್ಬನೇ, ಕೋಡಿಗಲ್ ರಮೇಶ್ ಒಬ್ಬನೇ, ಇವಂದೇ 5, 10, 20 ವರ್ಷದಿಂದ ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾನೆ. ನಾನು ಎಲ್ಲಿ ದೌರ್ಜನ್ಯ ಮಾಡಿದ್ದೀನಿ ಸ್ವಲ್ಪ ದಯವಿಟ್ಟು ನೀವೆಲ್ಲ ಹೇಳಬೇಕು. ನನ್ನ ಮೇಲೆ ಏನೋ ಅಂಥ ಕೇಸ್ ಆಗಿದ್ರೆ ಹೇಳಿ, ನಾನೇನಾದರೂ ಒಬ್ಬನ ಮರ್ಡರ್ ಮಾಡಿದರೆ ಹೇಳಿ, ಕೇಸ್ ಇದ್ದರೆ ಹೇಳಿ, ಯಾರಿಗಾದ್ರು ತೊಂದರೆ ಮಾಡಿದರೆ ಹೇಳಬೇಕು ದಯವಿಟ್ಟು. ನೀವು ಸುಮ್ಮನೆ ಗಡಿಪಾರು ಮಾಡಬೇಕಂತ ನೀವು ಹೇಳ್ಬಿಟ್ರೆ ನಾವೇನು ಬದುಕಬೇಕು? ಇನ್ನೊಬ್ಬರು ವೆಂಕಟರಮಣಪ್ಪ ಅನ್ನೋರು ಹೇಳ್ತಾರೆ, ಒಕ್ಕಲಿಗರ ಜಮೀನಂತ ಜಮೀನೆಲ್ಲ ಇವರೇ ಉಳುಮೆ ಮಾಡಿಸ್ತಾರೆ ಅಂತ.
ಒಂದು ನಿಮಿಷ ಅಷ್ಟೇ ಪ್ರೆಸ್ ಮೀಟ್ చేస్తాను మళ్ళీ.
ನಾನು ಎಲ್ಲಿ ಯಾರ ಜಮೀನು ಉಳುಮೆ ಮಾಡಿಸಿ ದಯವಿಟ್ಟು ವೆಂಕಟರಮಣಪ್ಪ ಅವರು ನನಗೆ ಹೇಳಬೇಕು. ಒಂದು ನಿದರ್ಶನ ಹೇಳಿ ಸಾಕು. ನಾನೇನಾದರೂ ಬೇರೆ ಜಾತಿಯವರು ಒಕ್ಕಲಿಗರದ್ದು ಯಾರಾದರೂ ಒಂದು ಕುಂಟೆ ಏನಾದರೂ ನಾನು ದೌರ್ಜನ್ಯವಾಗಿ ಉಳುಮೆ ಮಾಡ್ತಾಯಿದ್ರೆ ಅದು ಹೇಳಿ ತೋರಿಸಲಿ, ನಾನು ತಲೆ ಬಗ್ಗಿಸ್ತೀನಿ. ಈಗ ಸಂಘ ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋದ ಒಂದು ಸಂವಿಧಾನದ ಅಡಿಯಲ್ಲಿ ಜಾತಿಗೊಬ್ಬ ಸಂಘ ಇಟ್ಕೋಬೇಕಂತ ಕಾನೂನಲ್ಲಿ ಇದೆ, ಇಟ್ಕೊಳ್ಳಿ, ಸಂತೋಷ. ಒಕ್ಕಲಿಗರಂದ್ರೆ ನಮ್ಮ ಅಣ್ಣ ತಮ್ಮಂದ್ರೆ ಬೇರೆಯವರಲ್ಲ ಅವರು. ನಾವಂದರೆ ಅವ್ರಿಗೆ ಪ್ರೀತಿ ಇದೆ, ಅವರಂದರೆ ನಮಗೂ ಪ್ರೀತಿ ಇದೆ. ನೀವು ಎಷ್ಟು ಮೀಟಿಂಗ್ ಮಾಡ್ತಾ ಇದ್ರೆ ಅಲ್ಲಿಂದ ನೀವೇನು ಮಾತಾಡ್ತೀರ ನಮಗೆ ಮಾಹಿತಿ ಬರುತ್ತೆ. ನಿಮ್ಮವರೇ ಹೇಳ್ತಾ ಇದ್ದಾರೆ, ನಮಗೆ ಹೇಳಿಲ್ಲ ಅಂತಲ್ಲ. ನಾನೇನಾದ್ರು ತಪ್ಪು ಮಾಡಿದರೆ ಹೇಳ್ರಿ, ಪರವಾಗಿಲ್ಲ, ನಾನು ಕರೆಸ್ರಿ, ನಾನು ಡೈರೆಕ್ಟಾಗಿ ಬರ್ತೀನಿ ನಿಮ್ಮ ಜೊತೆಗೆ. ನಾನು ತಪ್ಪು ಮಾಡಿದ್ರೆ ತಪ್ಪು ಮಾಡಿದ್ದೆ ಅಂತೇಳಿ ನಾನು ತಿದ್ದುಕೊಳ್ತೀನಿ ಬೇಕಾದರೆ ಯಾವುದಾದ್ರು ಇದ್ದರೆ ಹೇಳಿ. ಯಾರು ಜಮೀನು ನೀವೆಲ್ಲ ಬನ್ನಿ, ಇಂಥದ್ದು ಇದು ಒಕ್ಕಲಿಗರ ಜಮೀನು ನೀನು ಕಿತ್ಕೊಂಡಿದ್ದೀಯಾ ಅಂತ ಹೇಳಿ ನಾನು ಬಿಟ್ಬಿಡ್ತೀನಿ ಕಾನೂನು ಚೌಕಟ್ಟಲ್ಲಿ. ಆದರೆ SC ST ಅವ್ರ ಜಮೀನು ನೀವು 40 ರೂಪಾಯಿಗೆ 10 ರೂಪಾಯಿಗೆ ತಗೊಂಡಿದ್ದೀರಲ್ಲ ಕೆಲವೆಲ್ಲ, ಅದು ಈಗಲೂ ನಮ್ಮ ಹೆಸರುಗಳಲ್ಲಿದೆ, ನಮ್ಮ SC ST ಅವರ ಹೆಸರುಗಳಲ್ಲಿದೆ. ಆ ಜಮೀನು ನೀವು ಬಿಡಿಸ್ಬೇಕೀಗ, ಬಿಡಿಸ್ತೀರಾ? ಇದು ನಾನೇನಾದ್ರು ಮಾಡಿದರೆ ನಾನು ಬಿಟ್ಬಿಡ್ತೀನಿ. ಇನ್ನೂ ನಾನು ಹೇಳ್ತೀನಿ, ಅದನ್ನು ತೋರಿಸಿ ನೀವು ಬಿಡಿಸ್ರಿ, ಸಂತೋಷ. ನಿಮ್ಮ ಮಾತು ನಾವು ಕೇಳ್ತೀವಿ, ಕೇಳಲ್ಲ ಅಂತಲ್ಲ. ಸುಮ್ಮನೆ ಯಾಕೆ ನೀವು ಜಮೀನು ಕಿತ್ಕೊಂಡ್ರು ನಮ್ಮ ಜಮೀನುಗಳನ್ನ ಉಳುಮೆ ಮಾಡ್ತಾ ಇದ್ದಾನೆ ಅಂತ ಹೇಳ್ತೀರಾ? ನಾನು ಎಲ್ಲಿ ಎಲ್ಲಿ ಯಾವ ಸ್ಟೇಷನಲ್ಲಿ ಕೇಸ್ ಕೊಟ್ಟು ರೋಲ್ ಕಾಲ್ ಮಾಡಿದ್ದೀನಿ, ನನಗೆ ದುಡ್ಡು ಕೊಡೋರು ಯಾರು? ಈ ಅಟ್ರಾಸಿಟಿ ಕೇಸ್ ಕೊಟ್ಟರೆ ಒಕ್ಕಲಿಗರ ಮೇಲೆ ಕೊಡಬೇಕು ನಾವು, ಇಲ್ಲ ಬಲ್ಜಿಗರ ಮೇಲೆ ಕೊಡಬೇಕು, ಬೇರೆ ಅಪರ್ ಕ್ಯಾಸ್ಟ್ ಅವರ ಮೇಲೆ ಕೊಡಬೇಕು. ಈಗ ನಾನು ರಾಜಿ ಮಾಡಿಸಿದ್ರೆ ನನಗೇನಾದ್ರು ದುಡ್ಡು ಕೊಟ್ಟರೆ ನಾನು ರಾಜಿ ಮಾಡಿಸ್ತೀನಿ ಅಂತ ಹೇಳ್ತೀರ ಅವರ ದುಡ್ಡು ತಗೊಂಡು. ನಾನು ಅಂಥ ಕೇಸು ಯಾರ ಮೇಲೆ ಕೊಡಿಸಿದ್ದೀನಿ, ಯಾವುದು ರಾಜಿ ಮಾಡಿಸಿದ್ದೀನಿ, ಯಾರು ನನಗೆ ದುಡ್ಡು ಕೊಟ್ಟಿದ್ದಾರೆ, ದಯವಿಟ್ಟು ಒಂದು ಕೇಸ್ ಹೇಳಿ. ನೀವೆಲ್ಲ ಇಷ್ಟು ಆರೋಪ ಮಾಡ್ತಾ ಇದ್ದೀರಾ, ಒಂದು ಕೇಸ್ ಹೇಳಿ.
ರೌಡಿ ಸೀಟ್ರು ನೀವೇ, ಮರ್ಡರ್ ಮಾಡುವವರು ನೀವೇ, ಮರಳ ದಂಧೆಗೆ ಸಪೋರ್ಟ್ ಮಾಡಿಸೋರು ನೀವೇ, ನೀವು ರಿಯಲ್ ಎಸ್ಟೇಟ್ ಅವ್ರದ್ದು ಇದು ಮಾಡಿಸೋದು ನೀವೇ. ನೀವು ಅಷ್ಟು ನೀಟಾಗಿ ಯೋಗ್ಯರ ಜೊತೆ ಸಂಭಾಷಣೆ ಇಲ್ಲ, ಅಯೋಗ್ಯರ ಜೊತೆ ಸಂಭಾಷಣೆ ಇಲ್ಲ, ಯೋಗ್ಯರ ಜೊತೆ ಅಂತ ಹೇಳ್ತೀರಲ್ಲ, ಯೋಗ್ಯ ನಾನ ನೀವ, ನೀವು ತಿಳ್ಕೊಬೇಕು. ನಿಮ್ಮ ಅವಧಿಯಲ್ಲಿ ಎಷ್ಟು ಜನ ನೀವು ರೌಡಿ ಸೀಟನ್ನ ಸೂಟ್ ಮಾಡಿದ್ದೀರಿ? ನೀವು ಎಷ್ಟು ಜನ ರೌಡಿ ಸೀಟ್ ಸೂಟ್ ಮಾಡಿದ್ದೀರಾ? ಎಷ್ಟು ಜನ ದಲಿತರನ್ನ SC STನ ಜೈಲಿಗೆ ಕಳಿಸಿದ್ದೀರಾ? ಅದು ನೀವು ಲಿಸ್ಟ್ ಕೊಡಿ ಪಾಪ. ಈಗ ಸರ್ಕಾರದನ್ನು ಉಪಯೋಗಿಸ್ಕೊಂಡು ಇಷ್ಟು ಜನಕ್ಕೆ ನಿನ್ಗೆ ಎಲ್ಲ ಅಪರಾಧಿಗೆ ಗೋಂಡಗಳಿಗೆ ಎಲ್ಲ ಸಪೋರ್ಟ್ ಮಾಡಿದ್ದೀರಾ. ಈಗ ರಿಟೈರ್ಡ್ ಆಗಿ ಬಂದಿದ್ದೀರಾ. ರಿಟೈರ್ಡ್ ಆಗಿ ಬಂದು ಯಾಕೆ ದಲಿತರ ಮೇಲೆ ನಮ್ಮ ಮೇಲೆ ನೀವು ಕೋಪ ಮಾಡ್ಕೊಳ್ತಾ ಇದ್ದೀರಿ, ಏನಕ್ಕೆ ಎತ್ಕೊಡ್ತಾ ಇದ್ದಾರೆ ನನಗೆ ಅರ್ಥ ಆಗ್ತಾ ಇಲ್ಲ. ಈಗೂ ಕರೆಸೋಣ, ನಾವು ಬರ್ತೀವಿ, ಎಲ್ಲಾದರೂ ಸಾಮರಸ್ಯಕ್ಕೆ ಮಾತಾಡೋಣ. ಒಕ್ಕಲಿಗರು ನಮ್ಗೆ ಅನ್ನ ಇಕ್ಕಿರೋರು ನಮ್ಮ, ಯಾಕಂದರೆ ನಾವು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ನಮ್ಮ ಜನ ಯಾರೂ ಮುಂದೆ ಬಂದಿಲ್ಲ, ಮೊದಲಿನಿಂದ ಅವರೇ ಇದ್ದಾರೆ. ಅವ್ರ ಜೊತೆಯಲ್ಲೇ ನಾವು ಇದ್ದೀವಿ. ನಮ್ಮ ತಾತ ಮುತ್ತಾತಗಳ ಕಾಲದಿಂದಲೂ ಕೂಡ ಅವ್ರ ಜೊತೆಯಲ್ಲಿ ವ್ಯವಸಾಯಗಳು ಮಾಡ್ಕೊಂಡು ಬಂದಿದ್ದೀವಿ. ಆವಾಗ ಏನೋ ನಮ್ಮ ರೆಡ್ಡಿ ಬರ್ತಾ ಇದೆ ಅಂತ ಕೈ ಕಟ್ಕೊಂಡಿದ್ರು, ಇವಾಗ ರೆಡ್ಡಿ ಬರ್ತಾನೆ ಅಂತ ಕೈ ಕಟ್ಕೋಬೇಕಂತ ಇಲ್ಲ ಸಂವಿಧಾನದಲ್ಲಿ. ಸ್ವಾಭಿಮಾನ ಇದ್ದರೆ ಸಾಕು. ಈಗ ಒಕ್ಕಲಿಗರಲ್ಲಿ ಕೂಡ ನಾವಂದರೆ ಅಭಿಮಾನದಿಂದ ಪ್ರೀತಿಸುವವರು ಜಾಸ್ತಿ ಜನ ಇದ್ದಾರೆ, ಜಾಸ್ತಿ ಜನ ಇದ್ದಾರೆ. ನಮಗೆ ಒಕ್ಕಲಿಗರು ಇರೋದಲ್ಲ, ನಾವು ಯಾವ ಜಾತಿಗೂ ಇರೋದಲ್ಲ. ಬಡವರಿಗೆ, ಬಡವರಂದರೆ ದಲಿತರಂದರೆ ಎಲ್ಲ ಜಾತಿಯಲ್ಲಿದ್ದಂಥ ದಲಿತರು ಕೂಡ ಏನು ಬಡವರು ಎಲ್ಲರೂ ದಲಿತರೇ, ದಲಿತರೇ. ಮುಸ್ಲಿಮಲ್ಲಿ ಇಲ್ವಾ ದಲಿತರು? ಬ್ರಾಹ್ಮಿನ್ಸಲ್ಲಿ ಇಲ್ಲ ಬಡವರಿಲ್ವಾ? ಯಾವ ಜಾತಿಯಲ್ಲಿ ಇಲ್ಲ? ಬಲ್ಜಿಗರಲ್ಲಿ ಇಲ್ವಾ ಬಡವರು? ಎಲ್ಲ ಜಾತಿಯಲ್ಲೂ ಬಡವರು. ಆ ಬಡವರೇ ದಲಿತರು ಅಷ್ಟೇ. ಅವ್ರ ಪರವಾಗಿ ನಾವು ನಿಲ್ತೀವಿ, ನಿಲ್ತೀವಿ. ನೀವು ಸಾಯಿಸ್ತೀವಿ ಅಂದರೂ ಕೂಡ ನಾವು ಹಿಂದೆ ಜರಗಲ್ಲ. ಈಗ ಮೊನ್ನೆ ನಿಮ್ಮ ಇವರು ಒಕ್ಕಲಿಗರ ಸಂಘ ಅಧ್ಯಕ್ಷರು ನಮ್ಮ ಇವರು ಗೋಪಲ್ಲಿ ರಘುನಾಥ್ ರೆಡ್ಡಿ ಕೆಲವ್ರಿಗೆ ಹೇಳ್ತಾರಂತೆ, ಆದರೆ ಮರ್ಡರ್ ಕೇಸು ಅಷ್ಟೇ, ಒಂದೇ ಕೇಸ್ ಆಗ ಹಾಕ್ಬಿಟ್ರಿ ನೋಡೋಣ ಮತ್ತೆ ಅಂತ ಹೇಳ್ತಾರಂತೆ. ಅಲ್ಲಿಂದ ನನ್ನ ಫೋನ್ ಬಂತು, ಹಿಂಗೆಲ್ಲ ಮಾತಾಡ್ತಾ ಇದ್ದಾರಣ್ಣ ರಘುನಾಥ್ ರೆಡ್ಡಿ ಅಂತ. ಏನ ನಾವೇನಾದರೂ ಅವ್ರಿಗೆ ಜಮೀನನ್ನು ಕಿತ್ಕೊಂಡಿದ್ದೀನ? ಅವ್ರ ಮೇಲಾದ್ರೆ ನಾನು ಏನೋ ಕೇಸ್ ಹಾಕಿಸಿದ್ದೀನ? ಅವ್ರು ನಾನು ಇಷ್ಟೊತ್ತಿಗೆ ಅವ್ರ ಮಕ್ಕನೇ ಕರೆಕ್ಟಾಗಿ ನೋಡಿ ನಿನ್ನೆ ನೋಡಿದೆ ನಾನು. ಯಾಕೆ ಹಿಂಗೆಲ್ಲ ಎತ್ಕೊಡ್ತಾರೆ ಜಾತಿಗಳ ಮೇಲೆ ಎತ್ಕೊಡೋದು? ಕೆಡಿಸ್ತಾ ಇರೋದು ಯಾರೂ ಇಲ್ಲ. ಕೋನಪ್ಪ ರೆಡ್ಡಿ ಕೆಡಿಸ್ತಾ ಇದ್ದಾರೆ, ರಂಗನಾಥ್ ರೆಡ್ಡಿ ಕೆಡಿಸ್ತಾ ಇದ್ದಾರೆ, ಅಲ್ಲಿರೋ ವೆಂಕಟರಮಣಪ್ಪ ಕೆಡಿಸ್ತಾ ಇದ್ದಾರೆ, ಸ್ಕೂಲ್ ಸುಬ್ಬಾರೆಡ್ಡಿ ಕೆಡಿಸ್ತಾ ಇದ್ದಾರೆ, ರಂಗನಾಥ್ ರೆಡ್ಡಿ ಕೆಡಿಸ್ತಾ ಇದ್ದಾರೆ, ಏನೋ ಬಯ್ಯಾರೆಡ್ಡಿ ಕೆಡಿಸ್ತಾ ಇದ್ದಾರೆ, ಮಾದಮಲ್ ಚಂದ್ರಪ್ಪ ಕೆಡಿಸ್ತಾ ಇದ್ದಾರೆ.
ನಂದನಾಮ್ ಶ್ರೀರಾಮ್ ರೆಡ್ಡಿ,
ಇವರೆಲ್ಲ ಏನಂದರೆ
ನಂದನಾಮ್ ಶ್ರೀರಾಮ್ ರೆಡ್ಡಿ.
ನಂದನಾಮ್ ಶ್ರೀರಾಮ್ ರೆಡ್ಡಿ ಅವರು ಹೇಳ್ತಾ ಇದ್ರು,
ಇಲ್ವೇಳ್ ರಮೇಶ್ ಮಗ.
ಕಂಬಲಲ್ಲಿ ಬಿಲ್ಲಾಂಡ್ಲಲ್ಲಿ ಮತ್ತೆ ನಡೀಬಾರ್ದು ಅಂತ ಬೆದರಿಕೆ ಆಗ್ತಾ ಇದ್ದಾರೆ. ನಡೀಬಾರ್ದು ಅಂದ್ರೆ ಬೆದರಿಕೆ ಅಂದರೆ ಕಂಬಲಲ್ಲಿ ಸಾಯಿಸಿದ್ದು ಒಕ್ಕಲಿಗರ ದಲಿತರನ್ನ, ಬಿಲ್ಲಾಂಡ್ಲಲ್ಲಿ ಸಾಯಿಸಿದ್ದು ಪೊಲೀಸನ್ನು ಸಾಯಿಸಿದ್ದು ಒಕ್ಕಲಿಗರ, ಇನ್ನು ಮತ್ತೆ ನಮ್ಮನ್ನು ಸಾಯಿಸ್ತೀವಿ ಅಂತ ಅವ್ರು ಬೆದರಿಕೆ ಆಗ್ತಾ ಇದ್ದಾರೆ ಇಂಡೈರೆ. ಈಗ ನಮಗೆ ನಮಗೆ ನಮ್ಮ ಹೋಬಳಿಯಲ್ಲಿ ಯನಲಪಾಡಿ ಚಂದ್ರಾರೆಡ್ಡಿ ಅಣ್ಣ ಇದ್ದಾರೆ, ಅವರು ಒಕ್ಕಲಿಗರೆ, ಅವ್ರ ಹತ್ರ ನಾವು ಚೆನ್ನಾಗಿದ್ದೀವಿ. ಅವ್ರು ತುಂಬ ಜೆಂಟ್ಲ್ಮ್ಯಾನು, ಒಳ್ಳೆ ರಾಜಕಾರಣಿ, ಜಾತಿ ಭೇದ ಇಲ್ಲದವರು. ಮತ್ತು ಗುಡೆ ಶ್ರೀನಿವಾಸ ರೆಡ್ಡಿ ಅಣ್ಣ ಇದ್ದಾರೆ, ಅವ್ರ ಹತ್ರ ನಾವು ಚೆನ್ನಾಗಿದ್ದೀವಿ. ಇವರೆಲ್ಲ ಒಕ್ಕಲಿಗರಲ್ವಾ? ಯಾಕೆ ಆ ಥರ ಇವ್ರು ಹೇಳಿ ಅವನು ಸರಿಯಿಲ್ಲ ಅಂತ? ನಾನೇ ಬೇಕಾದರೆ ನಾನೇ ವೈಯಕ್ತಿಕವಾಗಿ ನಾನೇ ಕರ್ನಾಟಕ ಬಿಟ್ಟು ಒಂದು ವರ್ಷ ಅಲ್ಲ 5 ವರ್ಷ ಬರಲ್ಲ, ನಾನು ಬರಲ್ಲ. ಒಂದು ಪ್ರೂವ್ ಮಾಡಲಿ ನನ್ನ ಮೇಲೆ ಏನು ಮರ್ಡರ್ ಕೇಸ್ ಇದೆ ಅಂತ. ಆರ್ಸಿ ಇಲ್ಲ, ಏನೂ ಇಲ್ಲ, ಎಲ್ಲ ನಮ್ಮ ಮೇಲೆ ತಪ್ಪು ಅಪವಾದನೆ ಮಾಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲರಲ್ಲೂ ನಿಮ್ಮ ಎಲ್ಲರಲ್ಲೂ ನಾನು ಕೇಳ್ಕೊಡ್ತೀನಿ, ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಹಾದಿಯಲ್ಲಿ ಬರ್ತಾ ಇರೋನು, ಏನು ಸಂಗಮ ಶಿವಣ್ಣ ಅವರು ಹೆಜ್ಜೆಯಲ್ಲಿ ಹೆಜ್ಜೆ ಹಾಕ್ಕೊಂಡು ಬರ್ತಾ ಇರೋರು, ನಾವು ಬಸವ ಬುದ್ಧ ಅಂಬೇಡ್ಕರ್ ಅವರ ತತ್ವಗಳಲ್ಲಿ ಬರ್ತಾ ಇರೋದು. ನಾವು ಯಾವುದೇ ಕಾರಣಕ್ಕೂ ತಪ್ಪು ಮಾಡಿಲ್ಲ, ನಾವು ಮಾಡುವುದಿಲ್ಲ. ಇವರು ಪೊಲೀಸ್ ಅಧಿಕಾರಿಗಳ ಮೇಲೆ ಅಪವಾದ ಮಾಡ್ತಾರೆ. ಒಂದೇ ಒಂದು ನನ್ನ ಮಾತು, ಪೊಲೀಸು ಎಷ್ಟು ನಿಷ್ಠಾವಂತವಾಗಿ ಕೆಲಸ ಮಾಡ್ತಾ ಇದೆ ಅಂದರೆ ಹೇಳ್ಕೊಳ್ಬಾರ್ದು. ಇವ್ರು ಎಷ್ಟೇ ಫೋರ್ಸ್ ಮಾಡಿದ್ರು ಕೂಡ ಆಫ್ ಮಾಡ್ರ ಕೇಸ್ ಹಾಕಬೇಕು, 307 ಹಾಕಬೇಕು ಅಂತ ಹಗಲತ್ತೆಲ್ಲ ನಿಂತ್ಕೊಂಡು ಪಟ್ಟಿಡಿದಿದ್ದಾರೆ. ಆದರೆ ಪೊಲೀಸು ಅಂಥ ಘಟನೆ ನಡೆದಿಲ್ಲ, ನಾವು ಹಾಕೋಕ್ಕಾಗಲ್ಲ ಅಂತ ಧೈರ್ಯವಾಗಿ ಹೇಳಿದ್ದಾರೆ ಅವರು. ನೀವು ಇಷ್ಟು ಜನ ಅಲ್ಲ, ನೀವು ಎಷ್ಟೇ ಜನ ಸೇರಿ ನ್ಯಾಯ ಏನಿದೆ ಅದೇ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ಅವರು ಏನು ರಾತ್ರಿ ಕೊಟ್ಟಿರೋ ಕಂಪ್ಲೇಂಟ್ನ ಕೇಸ್ ರಿಜಿಸ್ಟರ್ ಮಾಡಿಸ್ತೀರಾ, ಏನು ಇವ ಹುಡುಗರು ಆ ಟೆಂಪೋಗೆ ಗುದ್ದಿದ್ದಾರೆ ನೋಡಿ, ಅವರು ಕೇಸಲ್ಲಿ ಇಲ್ಲ, ಅವರು ಹೊರಟೋಗಿದ್ದಾರೆ. ಉದ್ದೇಶಪೂರ್ವಕವಾಗಿ ಅವ್ರನ್ನ ಕರೆಸಿ ಮತ್ತೆ ಮಾರನೇ ದಿನ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅವ್ರು ಹೇಳ್ತಾರೆ ಕಂಪ್ಲೇಂಟಲ್ಲಿ ಹೊಡೆದು ಅವನೇ ಕಂಪ್ಲೇಂಟ್ ಕೊಟ್ಟಿದ್ದಾನೆ ಅಂತ. ನಾನು ಕಂಪ್ಲೇಂಟ್ ಕೊಟ್ಟಿರೋದೇ ಬೆಳಗ್ಗೆ, ಇವರೇ ಫಸ್ಟ್ ಕೊಟ್ಟಿರೋದು, ಕೇಸ್ ಆಗಿರೋದು ಅವರಿದೆ. ಆ ಕೇಸಲ್ಲಿ ಗುದ್ದಿರೋ ಒಂದು ಹೆಸರಿಲ್ಲ, ಅವನ ಹೆಸರೇ ನನಗೆ ಗೊತ್ತಿಲ್ಲ, ಅವ್ರ ಮೇಲೆ ಕಂಪ್ಲೇಂಟೇ ನಾನು ಕೊಟ್ಟಿಲ್ಲ. ಇವ್ರ ಉದ್ದೇಶಪೂರ್ವಕವಾಗಿ ಇವರೆಲ್ಲ ನನ್ನ ಮಟ್ಟ ಹಾಕಬೇಕು, ಸಾಯಿಸ್ಬೇಕಂತ ಬಂದಿರೋರು, ಅವ್ರ ಮೇಲೆ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಪಾಪ ಅವರೇನೋ ಗಾಡಿ ಗುದ್ದಿರೋರು ಯಾವುದೇ ಕಾರಣಕ್ಕೂ ನನ್ನ ಮೇಲೆ ದ್ವೇಷ ಏನೂ ಇರಲ್ಲ ಅವ್ರಿಗೆ. ಅನಸ್ಪೆಕ್ಟಾಗಿ ಆಗಿರೋದು ಪರಿಸ್ಥಿತಿ ಇದು, ರಿಯಲ್ ಫ್ಯಾಕ್ಟ್ ನಡೆದಿರೋದು. ನಾನು ಯಾವುದೇ ಜಮೀನು ಕದ್ದುಕೊಂಡಿಲ್ಲ, ನಾನು ಯಾವುದೂ ಒಂದು ಇದಕ್ಕೂ ಬಂದಿಲ್ಲ. ಏನೋ ದಯವಿಟ್ಟು ನಾನು ಯಾರಿಗೂ ತಪ್ಪು ಮಾಡಿಲ್ಲ. ನಾನು ಹೇಳೋದಷ್ಟೇ, ಮಾನ್ಯ ಇವರು ಪಾನಪರೆಡ್ಡಿ ಅವರಲ್ಲಿ ಮನವಿ ಮಾಡ್ತೀನಿ, ನೀವು ದೊಡ್ಡವರು, ಉನ್ನತ ಸ್ಥಾನದಲ್ಲಿದ್ದವರು, ನಿಮ್ಗೆ ಒಳ್ಳೆಯ ಹೆಸರಿದೆ, ಒಳ್ಳೆಯ ಹೆಸರಿದೆ. ನೀವು ಕೆಲವ್ರ ಮಾತು ಕೇಳಿ ಬಾಯಿ ಬಂದಂಗೆಲ್ಲ ಮಾತಾಡ್ಬಾರ್ದಣ್ಣ, ದಯವಿಟ್ಟು ಅದನ್ನು ನೀವು ಮತ್ತೆ ಮರ್ಕಳಿಸ್ದಿರ, ನೀವು ಅದನ್ನು ಹಿಡಿತದಲ್ಲಿ ಇಟ್ಕೊಂಡ್ರೆ ತುಂಬ ತುಂಬ ದೊಡ್ಡವರಾಗ್ತೀರಾ ನೀವು. ಇಲ್ಲ ಅಂದರೆ ಸಿಕ್ಕ ಸ್ಥಾನ ಆಗ್ತೀರಾ, ನಿಮ್ಮ ಸ್ಥಾನಮಾನ ತುಂಬ ಕಷ್ಟ ಆಗುತ್ತೆ. ಈಗಾಗಲೇ ನೀವು ಮಾತಾಡೋ ವಿಚಾರದಲ್ಲಿ ಎಲ್ಲ ಜಿಲ್ಲೆಗಳಿಂದ ಹಳ್ಳಿಗಳಿಂದ ಫೋನುಗಳು ಬರ್ತಾಯಿದೆ, ನಾವು ಬರ್ತೀವಿ, ನಾವು ಬರ್ತೀವಿ, ಸಮಾವೇಶ ಮಾಡಿ ಬರ್ತೀವಿ ಬರ್ತೀವಿ ಅಂತ. ನಿಮ್ಮಂಗೆ ಜನ ಸೇರಿಸಿ ಸಾರ್ವಜನಿಕರಿಗೆ ಅಶಾಂತಿ ಸೃಷ್ಟಿಸುವ ಕೆಲಸ ನಾವು ಮಾಡಲ್ಲ ಸರ್, ನಮಗೆ ಬೇಕಾಗಿಲ್ಲ.
ಏನು ಅಲ್ಲಿಗೆ ಏನು ಅಷ್ಟೇ ತೊಂದರೆ ಆಗಿಲ್ಲ. ನೀವೇ ಏನೋ ಏನೋ ಪೃಷ್ಠೆ ತಗೊಂಡು ಮಾಡ್ತಾ ಇದ್ದೀರಾ, ಅದೇನು ಗೊತ್ತಿಲ್ಲ. ನಾವು ಮನಸ್ಸು ಮಾಡಿದ್ರೆ ಎಲ್ಲ ಸ್ಟೇಟು ಎಲ್ಲ ಜಿಲ್ಲೆಯಲ್ಲಿ ಎದ್ದೇಳುತ್ತೆ, ಎಲ್ಲ ಜಿಲ್ಲೆಯಲ್ಲಿ ಎದ್ದೇಳುತ್ತೆ. ನಾವು 100ಕ್ಕೆ 85% ಇರೋ ನಾವು ಜನ, ನಾವು ಮನಸ್ಸು ಮಾಡಿದ್ರೆ ಎಲ್ಲ ಜಿಲ್ಲೆಯಲ್ಲೂ ಬಂದ್ಗಳಾಗುತ್ತೆ, ಪ್ರತಿಭಟನೆಗಳಾಗುತ್ತೆ, ಎಲ್ಲ ಆಗುತ್ತೆ. ಆದರೆ ನಾವು ಜನರಿಗೆ ತೊಂದರೆ ಮಾಡೋ ಕೆಲಸ ನಾವು ಮಾಡಲ್ಲ ದಯವಿಟ್ಟು. ಅದಕ್ಕೋಸ್ಕರ ನಾನು ಹೇಳೋದೇನೆಂದರೆ, ಯಾವುದೇ ಕಾರಣಕ್ಕೂ ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘದ ಪದಾಧಿಕಾರಿಗಳು ಯಾರೇ ಇರಲಿ, ಅವರು ನಮ್ಮ ಅಣ್ಣ ತಮ್ಮಂದರೆ, ಅವ್ರ ನಮಗೆ ವಿರೋಧಗಳಲ್ಲ. ಬೇರೆ ಕಡೆಯಿಂದ ಬಂದಿದ್ದರು, ಅವ್ರಿಗೆ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಅವ್ರು ಮಾತಾಡಿದ್ದಾರೆ. ಕೆಲವರು ಬೆಹಂಜಿ ಮಾಯಾವತಿ ಬಗ್ಗೆ ಏನಾಗ ಮಾತಾಡಿದ್ರು, ಕಾನ್ಸಿರಾಮ್ ಬಗ್ಗೆ ಮಾತಾಡಿದ್ರು. ಇದು ಏನಾಗುತ್ತೆ ಅಂದರೆ ಇಡೀ ರಾಜ್ಯ ಅಲ್ಲ, ಇಡೀ ಭಾರತ ದೇಶ ಎದ್ದೇಳುತ್ತೆ, ಭಾರತ ದೇಶ ಎದ್ದೇಳುತ್ತೆ. ಅಷ್ಟು ಈಸಿ ಅಲ್ಲ. ದಯವಿಟ್ಟು ನೀವು ಮಾತಾಡೋದು ನ್ಯಾಯಯುತವಾಗಿ ತಿಳ್ಕೊಂಡು ಮಾತಾಡಬೇಕಂತ ಹೇಳ್ತಾ ಅರ್ಥ ಮಾಡ್ಕೋಬೇಕು ನೀವು. ನಾನು ಏನು ಮಾತಾಡಿದರೂ ಕೂಡ ಇದು ವಾಸ್ತವಾಂಶವಿದೆ. ಪತ್ರಿಕಾ ಮಿತ್ರರಲ್ಲಿ ನಾನು ಪದೇ ಪದೇ ಬೇಡ್ಕೊಳ್ತಾ ಇದ್ದೀನಿ, ಏನಿದ್ರೆ ಸ್ಪಷ್ಟವಾಗಿ ನೀವು ಪ್ರಸಾರ ಮಾಡ್ಬೋದು. ನಾನೇನು ತಪ್ಪು ಮಾಡಿಲ್ಲ, ತಪ್ಪು ಮಾಡುವುದಿಲ್ಲ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.